ಅಸ್ಸಾಂ ಮೂಲದ ಮೂವರು ಕಾರ್ಮಿಕರು ಗೋಮಾಂಸ ಸಾಗಾಟ ಮಾಡಲು ಯತ್ನಿಸ್ತಾ ಇದ್ದ ಸಂದರ್ಭ ಪೊಲೀಸರು ಬಂಧಿಸಿದ ಘಟನೆ ಗೋಣಿಕೊಪ್ಪ ಸಮೀಪದ ಹಾತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಅಸ್ಸಾಂ ಮೂಲದ ಕಾರ್ಮಿಕರಾದ ರಹೀಂ ಅಲಿ, ಸೋಹಿದುಲ್ಲಾ ಹಾಗೂ ಮುನ್ನಾಸ್ ಎಂಬುವರನ್ನ ಬಾಲು ಸಹಿತ ಬಂಧಿಸಿದ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಗೋಣಿಕೊಪ್ಪ ಸಂತೆ ದಿನ ಅಕ್ರಮ ಗೋಮಾಂಸವನ್ನು ತಂದು ಮಾರಾಟ ಮಾಡುವ ಉದ್ದೇಶವನ್ನು ಹೊಂದಿದ್ರು ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದುಬಂದಿದೆ. ಆರೋಪಿಗಳು 22 ಕೆಜಿ ಗೋಮಾಂಸವನ್ನು ಮಾರಾಟ ಮಾಡುವ ಸಲುವಾಗಿ ಹಾತೂರು ಗ್ರಾಮದ ರಸ್ತೆಯಲ್ಲಿ ವಾಹನಕ್ಕಾಗಿ ಕಾಯ್ತಾ ಇದ್ದ ಸಂದರ್ಭ ಗೋಣಿಕೊಪ್ಪ ಪೊಲೀಸ್ ಗಸ್ತು ಪಡೆ ವಿಚಾರಣೆ ಮಾಡಿದ ಸಂದರ್ಭ ಘಟನೆ ಬೆಳಕಿಗೆ ಬಂದಿದೆ. ನಂತರ ಆರೋಪಿಗಳನ್ನು ಬಂಧಿಸಿ ಗೋಣಿಕೊಪ್ಪ ಠಾಣೆಗೆ ಕರೆತರಲಾಯಿತು. ಕಾರ್ಯಾಚರಣೆಯಲ್ಲಿ ಗೋಣಿಕೊಪ್ಪ ಠಾಣಾಧಿಕಾರಿ BT Pradeep Kumar, PSI TM Kaverappa, Raghavendra, Pundariksha ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Champa Gagana, Ponnampet.
ಈ ಅಸ್ಸಾಂ ಮೂಲದವರು ಕಳೆದ 2 ವಾರಗಳ ಹಿಂದೆ ನಾವು ಪರಿಶೀಲನೆ ಮಾಡಿ ಗೋಣಿಕೊಪ್ಪಲು ನಗರದಲ್ಲಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಗೋಮಾಂಸವನ್ನು ಮಾರಾಟ ಮಾಡುತ್ತಿದ್ದುದು ಕಂಡುಬಂದು ನಾವು ಪೊಲೀಸರಿಗೆ ತಿಳಿಸಿ ಪೊಲೀಸರು ಅವ್ರನ್ನ ಎನ್ಕ್ವೈರಿ ಮಾಡಿ ಅವ್ರನ್ನ ಜೈಲಿಗೆ ಕಟ್ಟುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ ಪುನಃ ಇವತ್ತು ನೋಡುವಾಗ ಆತೂರು ಜಂಕ್ಷನ್ನಲ್ಲಿ ಬೆಳಿಗ್ಗೆ ಯಾರೋ ಇನ್ಫಾರ್ಮೇಷನ್ ಇದ್ದಿರ್ಬೋದು ಪೊಲೀಸರಿಗೆ, ಪೊಲೀಸರವರು ಹೋಗಿ ಹಿಡಿಯುವಾಗ ನೋಡುವಾಗ 22 kgಯಷ್ಟು ಗೋಮಾಂಸವನ್ನು ಪತ್ತೆ ಹಚ್ಚಿದ್ದಾರೆ. ಮತ್ತು ಮಾಹಿತಿ ಪ್ರಕಾರ ನಾವೆಲ್ಲ ಬಂದು ನೋಡುವಾಗ 22 kg ಗೋಮಾಂಸವನ್ನು ನಾವು ನೋಡಿದೇವೆ ಇಲ್ಲ. ಇದೇ ಥರ ನಮ್ಮಲ್ಲಿ ಈಗ ಅಸ್ಸಾಂ ಮೂಲದವರಿಂದ ನಮ್ಮ ಕೊಡಗಿನಲ್ಲಿ ಭಾಳ ತೊಂದರೆ ಆಗ್ತಾ ಇರುವಂಥದ್ದೊಂದು ಕಾಣ್ತಾ ಇದೆ. ಯಾಕೆಂದರೆ ಮೊದಲು ನೋಡುವಾಗ ಕಳೆದ ಒಂದು ತಿಂಗಳ ಹಿಂದೆ ಮಡಿಕೇರಿ ದೇವಸ್ಥಾನ ಕಳುವಾಯಿತು. ಈಗ ಬಾಳೆಲೆಯಲ್ಲಿ ಒಂದು ಡಾಕ್ಟ್ರ್ ಮನೆಯಲ್ಲಿ ಒಂದು ಈಗನೇ ಒಂದು ವ್ಯವಸ್ಥೆ ನಡೆದಿದೆ. ಅದರಿಂದ ನಾನು ನಮ್ಮ ಇಡೀ ಕೊಡಗಿನ ಎಲ್ಲ ಭೂಮಾಲೀಕರಲ್ಲಿ ನಾನೊಂದು ವಿನಂತಿ ಮಾಡ್ಕೊಳ್ಳೋದೇನೆ ಅಂತ ಹೇಳಿದ್ರೆ, ಅವರ ಪೂರ್ತಿ ಮಾಹಿತಿಯನ್ನು ನಿಮ್ಮ ಪಕ್ಕದ ಪೊಲೀಸ್ ಠಾಣೆಯಲ್ಲಿ ಹೋಗಿ ಅವರ ದಾಖಲಾತಿಗಳನ್ನು ಕೊಟ್ಟು ಅವರ ಮಾಹಿತಿಗಳನ್ನು ಚೆನ್ನಾಗಿ ಪಡ್ಕೊಂಡು ಸಹಕಾರ ಕೊಟ್ಟರೆ ನಮ್ಮ ಕೊಡಗಿಗೂ ಒಂದು ಉತ್ತಮ ಒಂದು ರಕ್ಷಣೆ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ನಾವು ಠಾಣೆ ಅಧಿಕಾರಿಯನ್ನು ಸಂಪರ್ಕಿಸಿದಾಗ ಅವರು ಹೇಳಿದರು ಅದರ ಯಾವುದೇ ಡೀಟೇಲ್ಸ್ ಇನ್ನೂ ಸಿಗಲಿಲ್ಲ, ಆದ್ದರಿಂದ CDRಗೆ ಕಳಿಸಿ ಮೊಬೈಲನ್ನು, ಅಲ್ಲಿಂದ ಅದರ ಡೀಟೇಲ್ಸ್ ತೆಗೆದು ಆ ಯಾರು ಆರೋಪಿ ಇದ್ದಾರೆ ಅವರನ್ನು ನಾವು ದಸ್ತಗಿರಿ ಮಾಡಿಯೇ ತೀರುತ್ತೇವೆ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ನಂಬಿ ಪುನಃ ಅವರಿಗೆ ಪ್ರೆಷರ್ ಭೀ ಹಾಕಿದ್ದೇವೆ. ನೆಕ್ಸ್ಟ್ ಅದು ಏನಾದರೂ ಆಗಿಲ್ಲ ಅಂತ ಹೇಳಿದರೆ ನಾವು ಮುಂದಿನ ದಿನದಲ್ಲಿ ಇನ್ನೂ ಉಗ್ರವಾಗಿ ಹೋರಾಟಕ್ಕೆ ಅಣಿಯಾಗ್ತೇವೆ.